ಇದು ಒಂದ್ ಸೀನ್ ಅಲ್ಲಿ ಅದು ಮಾಂಟಾಜ್ ಅಲ್ಲಿ ಬರುತ್ತೆ ಒಂದ್ ಸಾಂಗ್ ಅಲ್ಲಿ, ಅದು ನಮ್ಮಿಬ್ರದ್ ಕೈ ಹಿಂಗ್ ಹಿಂಗ್ ಹೋಗ್ತಾ ಇರುತ್ತೆ ಅಂತ. ಮಹಾಂತೇಶ್ ಅವ್ರ ಕೈ ಬರ್ತಾನೆ ಇರ್ಲಿಲ್ಲ, ನರ್ವಸ್ ಆಗ್ಬಿಟ್ಟು.
ನೀವೇ ಅತ್ಲಾಗ ಎಳ್ಕೊಂಡ.
ಒಂದ್ಸರಿ ಹಂಗೆ ನಾನು ಹೇಳ್ಬಿಟ್ಟೆ, ಮಹಾಂತೇಶ್ ಪರವಾಗಿಲ್ಲ ಮುಟ್ಟಿ ಏನಾಗಲ್ಲ ನನ್ ಕೈ ಇದು ಅಂತ. ಸೊ ಅವರು ಫುಲ್ ನರ್ವಸ್ ಆಗ್ಬಿಡೋರು, ಅವ್ರಿಗೆ ಅಭ್ಯಾಸ ಇಲ್ಲ ಅಂತ.
ರೈಟ್.
ಮತ್ ಒಂದ್ ಅದು ನನಗ್ ನೆನ್ಪಿರೋದು. ಇನ್ನೊಂದೇನಪ್ಪಾ ಅಂದ್ರೆ ನಂಗೆ ದೀಪು ಅವ್ರು ಹೇಳೋರು, ಇದು ಒಂದು ಫಸ್ಟ್ ಸೀನ್ ನಾನು ಪೋಸ್ಟ್ ಆಫೀಸ್ ಅವ್ರು ಫಸ್ಟ್ ಟೈಮ್ ಬರ್ತಾರೆ ಪೋಸ್ಟ್ ಆಫೀಸ್ಗೆ, ಅದರಲ್ಲಿ ಒಂದು ಸ್ಟ್ಯಾಂಪು ಇಟ್ಕೊಂಡು ಹೊಡಿಯೋಷ್ಟೊತ್ತಿಗೆ ಜೋರಾಗಿ ಕೂಗ್ತಾರೆ.
ಹ್ಮ್
ಸೊ ಆ ಸೀನಲ್ಲಿ ನನಗೆ ಸಿಟ್ಟು ಅಷ್ಟೊಂದು ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಸೊ ಆ ಸಿಟ್ಟು ಬರ್ತಾ ಇಲ್ಲ ಅಂತ ದೀಪ ಅವರು, ಮೇಡಮ್ ಇನ್ನೂ ಒಂದ್ ಸ್ವಲ್ಪ ಸಿಟ್ಟು, ಇನ್ನೂ ಒಂದ್ ಸ್ವಲ್ಪ ಸಿಟ್ಟು ಅನ್ನೋರು.
ಹ್ಮ್.
ಆ ಮೂಮೆಂಟ್ ಅಲ್ಲಿ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ ದೀಪ ಅವ್ರು ಇಷ್ಟು ಇನ್ನೂ ಎಷ್ಟು ಸಿಟ್ಟು ಮಾಡ್ಕೊಳಕಾಗತ್ತೆ, ಮಹಾಂತೇಶ್ ಮುಖ ನೆನ್ಸ್ಕೊಂಡು ಸಿಟ್ಟು ಮಾಡ್ಕೊಳ್ಳಿ ಅಂತ. ನಂಗೆ ಅದು ಇದೆಲ್ಲ ಕೆಲವು ಸನ್ನಿವೇಶಗಳು ಎಂಜಾಯ್ ಮಾಡಿದೀನಿ. ಬಟ್ ನಮ್ಮಿಬ್ರದಕ್ಕಿಂತ ಇದೆ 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 ಎಲ್ಲ ಇದೆ.
ಆ ಬ್ಲೂಪರ್ಸ್ ಎಲ್ಲ ಇಟ್ಕೊಂಡಿದ್ದೀರಾ? ಇದೆಯಾ? ಅಷ್ಟು ಸಾಕು.
ಬಟ್ ಇದೆಲ್ಲದಕ್ಕಿಂತ ಇವ್ರು ನಾನ್ ಇಲ್ದೇ ಇರೋ ಸೀನ್ಗಳಲ್ಲಿ ಇವರೆಲ್ಲ ಮಾಡೋರಲ್ಲ, ನಾನ್ ಅದನ್ನ ತುಂಬಾ ಎಂಜಾಯ್ ಮಾಡಿದ್ದೀನಿ. ಯಾಕಂದ್ರೆ ನಂಗೆ ಸೀನ್ ಅಂತಾನೆ ಅನ್ಸ್ತಾ ಇರ್ಲಿಲ್ಲ.
ಹಾ ಹಾ ಹಾ
ನ್ಯಾಚುರಲ್ ಹಿಂಗ್ ಓಡಾಡ್ತಾ ಬರ್ತಾ ಎಲ್ಲಾರು ಹಂಗೆ ಇದ್ದಾರೆ ನ್ಯಾಚುರಲ್ ಆಗೇನೆ ಅವರೆಲ್ಲ.
ಹಾ ಹಾ ಹಾ
ಸೊ ಹೇಳಕ್ಕೆ ನಮಗೆ ಟೆಕ್ನಿಕಲಿ ಆಕ್ಷನ್ ಕಟ್ ಬಿಟ್ರೆ ನ್ಯಾಚುರಲ್ ಆಗಿ ಅವ್ರು ಹಂಗಿರೋದ್ರಿಂದ ಅವ್ರು ಮಾಡ್ತಾ ಇರೋ ಸೀನ್ಗಳು ನಂಗೆ ಯಾವ್ದು ಸೀನ್ ಅಂತಾನೆ ಅನ್ಸಿಲ್ಲ.
ಹಾ ಹಾ.
ಅಲ್ಲೇ ಕುತ್ಕೊಂಡು ಆ ಸನ್ನಿವೇಶ ಏನ್ ನಡೀತಾ ಇದೆ ಅದಕ್ಕೆಲ್ಲ ನಕ್ಕಿದ್ದೀನಿ ನಾನು.